Hi, good morning guys, welcome back to Crazy Stars Tulu vlog. ಯಾನ್ ನಿಕಲ್ನ ಮುಖ್ಯದ ತೇಜ. ಬಲೆ ಇನಿತ ವ್ಲಾಗನ್ನು ಶುರು ಮಲ್ಪುಗ. ಹೈ ಗಾಯ್ಸ್, ಇನಿ ಎಂಕಲ್ ದೂರ ಬರ್ತದೆ ಗೊತ್ತದೆ, ಫ್ರೆಂಡ್ ಹುಷಾರಿಜ್ಜೆ ಅಂಚಂದು ಹಾಸ್ಪಿಟಲ್ ಬತ್ತಿದ. ಒಂದು ಒಂಚಿದ ರೂಟ್ ಪಂಡ ಒಂದು ಸೀದಾ ಸರ್ತ ಪೋಂಡ ಮೆಜೆಸ್ಟಿಕ್ ಪೋಪುಂಡು. ಒಂದೇ ಅಸಲೆಗ್ ಮೆಜೆಸ್ಟಿಕ್ ರೋಡ್ ಮುಟ್ಟ ಬತ್ತಿದ. ಆಲಿತ್ತೆ ಉಲಾಯ್ದುಂಡು ಡಾಕ್ಟರ್ನ ಕೈತಾಳು ಬಕ್ಕ ಬಕ್ಕ ಮೀಟ್ ಮಾಡ್ತದೆ. ಹಾಸ್ಪಿಟಲ್ ಬರ್ಪಿನಿ ಪಂಡ ಆಂಡ ಅವ್ರ ಸ್ಮೆಲ್ ಅವಿಕ್ ಮಾತ ಆಂಡ ಮೊಲೆ ಹುಷಾರಿಜ್ಜಾತ ಅಂಚ ಬೊಕ ಲೆತ್ತೊಂದು ಬರ್ತೀನಿ ಅಂಚನೆ ಬತ್ತುಂಡ ಏನೋ ಒಂಥರ. ಒಂದು ಊರುದರ್ನ ಹಾಸ್ಪಿಟಲ್ ಅಂಚ ಅದು ಇಡೇಗ್ ಬರ್ತೀನಿ ಎಂಕುಲು. ತೂಡೆ ತೂನಗನೆ ಗೊತ್ತಾಗ ಊರುಡೆ ಹಾಸ್ಪಿಟಲ್ ಬರ್ತಿರಕ ಫೀಲ್ ಆವೊಂದು. ಎನ್ನ ಫ್ರೆಂಡ್ ತುಕ್ಕದ ಏನು ಕೊರಿಯರ್ ಡಾಕ್ಟರ್ ಅತ್ತ ಎತ್ತಲೆ ಪಾಪ ಎಂಕಲ್ ಪ್ರತಿ ಸಂಡೇ ಸಂಡೇ ಮೇರ್ನನೆ ಹೋಟ್ಲಿಗೆ ಪೋಪಿನಿ. ಆರ್ ಪಾಪ ಎಂಕಲ್ ಇಲ್ಲೇ ತಂದು ಬರ್ತೀನಿ ಕಡೆ ಗೊತ್ತಿಚ್ಚಿ ಬಂದದ್ದು. ಬ್ಲಾ ತುಕ್ಕ ತುಕ್ಕ ಕೊರು ಕೊರು ಅಂತ ಯಾನು ಓದ್ವೆ ಅಂತಲೇ ಗೈಸ್, ಯಾನು ಓದ್ವೆ. ಸುಕೇತ ಫಸ್ಟ್ the ಬಕ್ಕ ಏನವು ಅಲ್ಲಿಗೆ ಅನಸ್ತೇಶಿಯ ಕೊರ್ದು ಚಪಡಲೆ ಎಂದು ಕೊಡ್ತೀರ ಒಳ್ಳದೆ. ನೆಕ್ಸ್ಟ್ ಇಂದಾ ಮಜ್ಜಿಗೆ ಕೊಡ್ರಿ ಪಾರ ನಾನು. Thank you. ಹಾಂ, ಎಂಕಲ್ಲೇನು ಬುಡ್ದು ಪೋಯರು ಮೂಲೊಲ್ಲ ಕೃಷ್ಣ ಮೆಡಿಕಲ್ ಉಂಡಿಗೆ ಸೀದಾ ಅಡೆಗೆ ಪೋಪುನಂದೇನು ಪಸ್ಸೊಂದಿತ್ತೆ. ಅಲ್ಲಲ್ಲಿ ಶ್ರೀಕೃಷ್ಣ ಮೆಡಿಕಲ್ ಹೋಲ್ ಅಂದೆ ಸರ್. ಕಾಂಡೆ ಮಧ್ಯಾಹ್ನ ರಾತ್ರಿ ಕಾಂಡೆ. ಪೆತ್ತಾಗ ಕೊಡ್ತೀನಿ ಮಾತ್ರ ಕೊಡ್ತೇವೆ ಅದಕ್ಕೆ. ಜ್ವರ ತಲ್ಕುಲು ಒಂದೊಲು ಒಂದು ಪೆತ್ತಾಗ ಕೊರ್ಪಿಲಕ್ಕ ಮಾತ್ರೆ ಕೊಡ್ತೇವೆ. ಒಂಜಿ ಈತ್ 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 ಉದ್ದ ಉಂಡವು ಮಾತ್ರೆ ಅಲ್ನಾತೆ ಉದ್ದ ಉಂಟು. ಬೇಗ ತಿಂಡಿ ತಿಂದು ಮಾತ್ರೆ ಅದನ್ನು. ಯಾನ್ ಗೈಸ್ ಏನು ತಿನ್ನೋದಿಲ್ಲ ಗೊತ್ತನೆ? ಪಿಸ್ತಾದ ಜ್ಯೂಸ್. ಅವು ಕೋಡೆ ನೈಟ್ ಕಾಣ್ತದೆ ಫ್ರಿಜ್ ಹಿಡ್ದಿತ್ತು. ಅವು ಐಸ್ ಕಡದು ಪೋತುಂಡು ತಿನ್ನರೆ ನಿಜ ಅಂಚ ಕುಲೋನಿತ್ತೆ ಪ್ಲೇಟ್ ಹಿಡಿದು ಕೆರೆತು ಕೆರೆತದು ತಿನ್ನೊಂದಿಲ್ಲ. ಐಸ್ ಕ್ರೀಮ್ ತಿನ್ನ.
ರಜನಕ್ಕ. ಅದು ಪೂರ ಒಂದೊಂದು ಕೊಟ್ಟಿಟ್ಟು ಒಂದೇರು. ಯಾನ್ ತಿಂದು ಬರ್ತೆ, ಬಾಯ್. ಮಾತ ಜೊತೆ ಗೈಸ್, ಎಂಕಲ್ಲ ನನ್ನ ವನಸ್ಸೆ ಆತಜಿ. ಏತ್ ಗಂಟೆ ಗೊತ್ತನೆ ಗೈಸ್? 2 ಗಂಟೆ. ಸಾರೆಂತ ಎಂಕಲ್ ನನ್ನ ಸಾರು ಗಂಟೆ ಪೋಡು. ಯಾನ್ ರೈಸ್ ಇತ್ತೆ ರೈಸ್ ಆಂಡು ನನ್ನ ಸಾರು ಗಂಟೆ ಪೋಡು. ಜ್ವರ ತಾಲಿ ಚತ್ತೋಲು ತಿರುಪೋಪಿನೆಲ್ಲ ಮನಸ್ಸು ಇಜ್ಜಿ ಗೈಸ್, ಬೋರ ಒಂದುಂಡು. ಯಾನ್ ನಿಕ್ಲೆಗ್ ಎಡ್ಡೆ ವೀಡಿಯೋ ಬಂದು ಪಾಡುವೆ. ಊರಿಗೆ ಪೋಪೆ ಎಲ್ಲ ಅಂಚಿ ಅಂಚ ಪಾಡ್ಪೆ. ಎನ್ನ ಅಣ್ಣನ ಮದಿಮೆ ಉಂಡು, ಐಕ್ ಪೋರೆಂಡು ಇಂಕ. ಯಾ ಉದಾಸೀನ ವೀಡಿಯೋ ಮನ್ಪರೆ ಇಲ್ಲ ಒಂದ್ಸಲ. ಎಂದ ಎಂದ? ಹಾಯ್ ಗಾಯ್ಸ್, ಎಂಕಲ್ ಇತ್ತೆ ಪಿದಾಡ್ದಿನಿ ಮಲ್ಲೇಶ್ವರಂ. ಏನ ಫ್ರೆಂಡ್ ರೆಡಿ ಆವೊಂದುಲ್ಲು. ಅಲ್ಲಿಗೆ ಈ ಸಲ ದಾದ ದೆತ್ತೊಂಡ್ರೆಂಡು ಅಂಚ ಎಂಕಲ್ ಇತ್ತೆ ಮಲ್ಲೇಶ್ವರಂ ಪಿದಾಡ್ತ. ಏನ ಗೆತ್ತೊಂಡ್ರೆಂಡು ಇಂದು ಎಂಕ್ಲ ಗೊತ್ತಿಜ್ಜಿ, ಅಡೆ ಪೋಯಿ ಬರಕ್ಕನೆ ಗೊತ್ತು. ಏಪಲ ದಾದ ಡಿಸೈಡ್ ಮಂತ್ ಪೋಪ, ಅವು ದೆತ್ತೊಂದಿಜ್ಜಿ. ಅವೇನು ಬಿಡ್ದು ಬಾಕಿದ ಓ ಕಣ್ಣು ತೋಜುಂಡು ಅವೇನು ದೆತ್ತೊಂದು ಬರ್ತೀನಿ. ಅಂಚನೆ ಯಾನು ಎಲ್ಲಂಜಿ ಸ್ಯಾರಿ ಇತ್ತಿತ್ತು, ಅವು ಸಾರಿ ನಿಕ್ಲೆಗ್ ತೋಜಾರೆ ಇಜ್ಜಿ. ದಾಯೆ ಪಂಡ ಯಾನ್ ಅವೇನು ಇತ್ತೆ ಊರು ಕಡೆ ಕೊಡ್ತೆ, ಸ್ಟಿಚ್ ಮಲ್ಪರೆ ಅಮ್ಮಡ ಕೊರ್ತೆ. ಆಯ್ತು, ಇಯರಿಂಗ್ಸ್ ಬೊಕ್ಕ ಕಾಜಿ ಮಾತ ಗೆತ್ತದೆ. ಅವೇ ನಾನು ಈವ್ನಿಂಗ್ ತೋಜ್ಪಾವೆ ನಿಕ್ಲೆಗ್. ಯಾನ್ ಇಯರಿಂಗ್ಸ್ ಪಾಡೊಂದಿಲ್ಲ, ಬೋ ಕಾಜಿ ಪಾಡೊಂದಿಲ್ಲ. ಅವೇ ಅತ್ನೆಟ್ಟ ಮಲ್ಲಿನದಾದ ಶಾಪಿಂಗ್ ಉಂಡು. OTP punch.
65885.
ಎಂಕಲ್ ಇತ್ತೆ ಬತ್ತೀನಿ ಕಾಚಿದೆ ತೊನರೆಗ್.
ಎಷ್ಟು ಆಂಟಿ ಡಜನಿಗೆ?
ಮದಿಮೆದ ಶಾಸ್ತ್ರ ಇಂಚ ಕಾಜಿರ್ದು ಶುರು ಆಪುಂಡು. ಅಂಚನೆ ಎಂಕಲ್ನ ಶಾಪಿಂಗ್ ಶುರು ಆಯಿಲ್ಲ ಕಾಜಿರ್ತೆ. ಕಾಜಿ, ಚಪ್ಪಲ್, ಸರ ಅವು ಒಂದು ಇನ್ನೊಂದು ಸುಮಾರು ಮತ ತೂಯ. ಊರಿಗೆ ಪಿದಾಡ್ನು. ಅಮ್ಮಗ್ ದಾದಾಂಡ ದೆತ್ತೊಂಗ ಪಂದದಲ್ಲ ಅಂತೆ ತೊಂಡೆ. ಅಂಚನೆ ಇಂಚನೆ ಶಾಪಿಂಗ್ ಮಂತೊಂದು ಫುಲ್ ಸ್ಟ್ರೀಟ್ ಸುತ್ತಿಯ. ಲಾಸ್ಟ್ಗೆ ಎನ್ನ ಕಣ್ಣು ಒಂಜಿ ಡ್ರೆಸ್ ಎಂಕ್ ಅವು ಮಸ್ತ್ ಲೈಕ್ ಆಂಡ್. ಸೊ ಅವೆಲ್ಲ ದೆತ್ತೊಂಡೆ, ನಿಕ್ಲೆಗ್ ತೋಜ್ಪಾವೆ ಬಲೆ.
ಉಂದೆನ್ ಯಾನ್ ದೆತ್ತೊನ್ಗ ಇಂದೆನ್ ದೆತ್ತಲೆ.
ನೋಡಿ, ಇಲ್ಲಾಂದ್ರೆ ಗ್ರ್ಯಾಂಡ್.
ನೈಟ್ ಒಂಬತ್ತುಂಡು ಈಕಲ್ನ ಮಾತ್ರ ನನ್ನ ಶಾಪಿಂಗ್ ಮುಗಿದುಚಿ. ಓ ಗೈಸ್, ಇಂದೆ ಗಂಟೆ ಅಂಚನೆ ಫ್ರೆಂಡ್ ಇಲ್ಲದ ಇಲ್ಲೊಕ್ಕೆಲುಂಡು ಐಕುಲ ಒಂಜಿ ರಡ್ಡ್ ತಂಡಲ ತುಂಗ ಪಂದ್ ಬತ್ತ ಬರೋಂದುಲ್ಲ. ಫ್ಲವರ್ ಶಾಪ್ ಹೋದೆ ಅವನು ಇಂಚಿನ ಜಸ್ಟ್ ಕೇನಿ ಅಂಕಲ್ ರೇಟ್ ಏತ್ ಬಂದದ್ದು ಆಗಲೇ ಒಯ್ತದ ಏತ್ ಪನ್ನಿದೆ 2500. ಎಂಕಲಿಗೆ ಶಾಕ್. ಆ ಒಂಜಿ ಪೂತ ಪ್ಲಾಸ್ಟಿಕ್ ಪೂತ ಮಾಲಿಗೆ 2500 ಉಂಡೆ ರಂಚ ಅಂಕಲ್ ಅಂತದ್ದು. ಬೇಡ, ನಾವು ಬರ್ತೇವೆ, ನಾವು ಬರ್ತ ಸೀದಾ. ನಾನು ಐತೆ ಎಂಕಲು ಪಿದಡು ನಾವು ಕೊಡ್ತು ಐಸ್ ಕ್ರೀಮ್ ತಿನ್ನೊಂದು ಸೆಕೆಂಡ್ ಒಂಚೂರು ಮುಪ್ಪ ಮತ್ತೆ ತಿರುಗುದು. ಎಂಕಲ್ ಪತ್ತಿನ ಐಸ್ ಕ್ರೀಮ್ ತಿನ್ನೇರಿಗು.
ಹಾಕಿದೆ ಸುಖೇತ.
ಹ್ಞೂ, ಕೈ ಪಾರಜಿ ಅಂತ ಸುಖೇತ. ಅವಿ
ಜ್ವರ ಐಸ್ ಕ್ರೀಮ್ ಅವನು ಹೇಳಿದ ಕಡ್ದು ಐಸ್ ಕ್ರೀಮ್ ಎಲ್ಲ
ನಾನು ತೋಪವೆ.
ಯಾರು?
ಅವೇ ಅದೇ ಗೈಸ್, ಮೊಲ್ ಜ್ವರ ತಾಲು ಐಸ್ ಕ್ರೀಮ್ ತಿಂದ ಜ್ವರ ಕಮ್ಮಿ ಆಪುಂಡವ. ಈಗ ಗೊತ್ತುಂಡೆ, ಜ್ವರ ತಗುಲು ಐಸ್ ಕ್ರೀಮ್ ತಿಂದ ಕಮ್ಮಿ ಆಪುಂಡೆ. ಐಕೆ ಅಲ್ಲಿಗೆ ಐಸ್ ಕ್ರೀಮ್ ತಿಂದ್ರೆ ಬನ್ನಿ. ಮತ್ತೆ ಕಮ್ಮಿ ಉಂಡತಾ ಐಸ್ ಕ್ರೀಮ್ ತಿಂದದ ಇನಿ ಫುಲ್ ಕಮ್ಮಿ ಆಪುಂಟು. ಮಲ್ಲೇಶ್ವರಂ ತಲೆ ಒಂದೇ ಎನ್ನ ಡ್ರೆಸ್ ನಿಕ್ಲೆಗ್ ತೋಚ್ಪಾವೆ. ಎನ್ನ ಡ್ರೆಸ್ ತುಪ್ಪ. ತೋಚುಜಿ. ವೆಯ್ಟ್. ತೋಚುಜಿ. ಫ್ರೈಡ್ ರೈಸ್ ಅದೇ ತಾ ಬೇಲೆ ಇಂಚ ಗೊತ್ತನೆ. ಹೌದು.
ಗೈಸ್, ಅಣ್ಣನ ನಾನು ತೋಜೈತೆ ಅವಿಯಾನ್ ಪಸತ್ತಿನ ಡ್ರೆಸ್ಸಿನ ಎಂಕೋಸ್ಕರ. ಆ್ಯಂಡ್ ಇಂಥ ಪೂರ ಶಾಪಿಂಗ್ ಶೋ ಕೂಡ ಆ್ಯಂಡ್ ಬೊಕ್ಕ ಫ್ರೆಂಡಿಗೆ ಮರ್ದು ಕನತದಲ್ಲ ಜ್ವರ ಎಲ್ಲ ಕಮ್ಮಿ ಆಂಡ್ ಐತ ಮೇಲಿಗಾಲು ಐಸ್ ಕ್ರೀಮ್ಲ ತಿಂದಾಂಡ್. ರಾತ್ರಿ ಜಪ್ಪನ ಕೂಡ ಮಾತ್ರ ತಿಂದಿದ್ದು ಜಪ್ಪಂತ. ಸೊ ಉಂದು ತಿನ್ನ ಇನ್ನಿತ ವ್ಲಾಗ್. ನನ್ನ ವ್ಲಾಗ್ ನಿಮಗೆ ಇಷ್ಟ ಅಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. Love you all, bye, good night. ನನ್ನ ಮನಸ್ಸು ಮಲ್ತದ್ದು ಜೆಸೋನು.
ಇಡೀ ನನ್ನ ವೀಡಿಯೋ ನಾನು ಮಂತದಿರ್ಲೆ ಯಾನಿಕ್ಲಿಗೆ ನಾನು ತಿಕ್ಕುವೆ ಇನ್ನು ನೆಕ್ಸ್ಟ್ ವೀಡಿಯೋಡು. ಗೊತ್ತಿಜ್ಜಿ ಪಂಡ್ರೆ ಅಪ್ಪಜಿ ಊರದ ವೀಡಿಯೋ ತಿಕ್ಕನೆಲ್ಲ ತಿಕ್ಕಿಯೆ. ಬಾಯ್ ಬಾಯ್.